ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ನಿಮಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ಇವತ್ತಿನ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅಂತಕ್ಕಂಥ ತಿಳ್ಕೊಳ್ಳೋಣ. ವಿಶೇಷವಾಗಿ ನೋಡಿ, ಈ ಅನೇಕ ವಿಚಾರದಲ್ಲಿ ನಾವು ಕುಜದೋಷಗಳನ್ನು ಹುಡುಕ್ತೇವೆ. ಚಂದ್ರನಿಂದ ಕುಜದೋಷಗಳನ್ನು ಹುಡುಕ್ತೇವೆ, ಶುಕ್ರನಿಂದ ನೋಡ್ತೇವೆ, ಲಗ್ನದಿಂದ ಕುಜದೋಷವನ್ನು ನೋಡ್ತೇವೆ. ಏನೇ ಆದರೂ ಕೂಡ ನಮ್ಮ ಪದ್ಧತಿಯನ್ನು ನಾವು ಬದಲಾವಣೆ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಇವತ್ತು ಜಗತ್ತಿನಲ್ಲಿ ಒಳ್ಳೆಯದು ಹೇಳೋದಕ್ಕಿಂತ ನಂಬೋದಕ್ಕಿಂತ ಜನ ಕೆಟ್ಟದ್ದನ್ನೇ ಜಾಸ್ತಿ ನಂಬ್ತಾರೆ. ಅದು ಜಗದ ನಿಯಮ. ಯಾರಾದರೂ ಹಾಲು ಕೊಡ್ತೀನಿ ಅಂದರೆ ಬರ್ತಾರ ಮನೆ ಹತ್ರ? ನೆವರ್. ಆಲ್ಕೋಹಾಲ್ ಕೊಡ್ತೀನಿ ಅನ್ನಿ, ಮ್ಯಾಕ್ಸಿಮಮ್ ಜನಗಳು ಬರ್ತಾರೆ. ಇದು ಅವರವರ ಮನಸ್ಥಿತಿಗೆ ಬಿಟ್ಟಿರ್ತಕ್ಕಂಥದ್ದು. ಇವತ್ತಿನ ಟ್ರೆಂಡ್ ಏನಪ್ಪ ಅಂದರೆ ಕುಜದೋಷ, ಇದಿಷ್ಟೇ ಬರೋದು. ಈ ಕುಜದೋಷ, ಅಮ್ಮ ಕುಜದೋಷ ಇದೆ, ಗಂಡ ಸತ್ತೋಗ್ತಾನೆ, ಅಮ್ಮ ಕುಜದೋಷ ಇದೆ, ಮದುವೆ ತಡ ಆಗ್ತದೆ ಅಮ್ಮ. ಬಟ್ ಕುಜ, ನಾನು ಕೆಲವೊಂದು ಗ್ರಹಗಳನ್ನು ಹೇಳ್ತೀನಿ, ಕೇವಲ 3-4 ಗ್ರಹಗಳನ್ನು ಇಟ್ಕೊಂಡು ನಮ್ಮ ವರ್ಗದವರು ಆಟ ಆಡ್ತಾ ಇದ್ದೀವಿ ನಾವು. ಕೇವಲ ಕುಜ ಮದುವೆ ಆಗಲಿಲ್ಲ, ರಾಹು, ಶನಿ, ಶನಿ ಸ್ವಲ್ಪ ಕಡಿಮೆ, ಸಾಡೆ ಸಾತಿ ಕಷ್ಟ ಬಂದವರು ಶನಿ. ಈ ಕೇತುಗಳನ್ನು ಇಟ್ಕೊಂಡು ಈ 3-4 ಗ್ರಹಗಳನ್ನು ಇಟ್ಕೊಂಡು ಆಟ ಆಡ್ತಿದ್ದೀವಿ. ಹಾಗಾದರೆ ಬುಧ ಕೆಟ್ಟವನಲ್ವಾ, ಗುರು ಕೆಟ್ಟವನಲ್ವಾ, ಶುಕ್ರ ಕೆಟ್ಟೋಗಲ್ವಾ, ಸೂರ್ಯ ಕೆಟ್ಟವನಲ್ವಾ, ಚಂದ್ರ ಕೆಟ್ಟೋಗಲ್ವಾ? ಇವೆಲ್ಲ ಯಾಕೆ ನಾವು ಆಲೋಚನೆಗಳನ್ನು ಮಾಡೋದಿಲ್ಲ? ಸರಿಯಾದಂಥ ಮಾರ್ಗದರ್ಶನ ಅವಶ್ಯಕದ. ನೋಡಿ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಂದು ಗ್ರಹಗಳು ಶುಭವನ್ನು ತರುತ್ತೆ, ಪ್ರತಿಯೊಂದು ಗ್ರಹಗಳು ಅಶುಭವನ್ನು ತರುತ್ತೆ. ಆಯಾ ದಶಾಭುಕ್ತಿಯ ಮೇಲೆ ಜೀವನ ನಿರ್ಣಯ ಆಗ್ತಕ್ಕಂಥದ್ದು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಸುಮ್ಮನೆ ಹೋಗ್ಬಿಟ್ಟು ಅಮ್ಮ ಈ ಜಾಗದಲ್ಲಿ ಅಷ್ಟಮ ಸ್ಥಾನದಲ್ಲಿ ಕುಜ ಇದೆ, ಮಾಂಗಲ್ಯ ಸಮಸ್ಯೆ ಬಂದ್ಬಿಡುತ್ತೆ, ಕುಜ ದೋಷವನ್ನು ನೀವು ಯಾವ ದಶ ನಡೀತಾ ಇದೆ, ದಶಾ ವಿಂಶೋತ್ತರಿ ದಶಗಳನ್ನು ಯಾರು ನೋಡೋದಿಲ್ಲ. ಸುಮ್ಮನೆ ಜ್ಯೋತಿಷಿಗಳಿಗೆ ಯಾಕೆ ಕೆಲವೊಂದು ಸಮಸ್ಯೆಗಳನ್ನು ಮಾಡ್ಕೊಳ್ತಾರೆ ಅಂದರೆ ಇದೇ ಕಾರಣಕ್ಕೋಸ್ಕರ. ಜ್ಯೋತಿಷ್ಯಕ್ಕೆ, ಸನಾತನ ಧರ್ಮಕ್ಕೆ ತನ್ನದೇ ಆದಂಥ ಒಂದು ವ್ಯಾಲ್ಯೂ ಇದೆ. ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಮುಂದೆ ಬರ್ತಕ್ಕಂಥ ಪೀಳಿಗೆ ಆದರೂ ಜ್ಯೋತಿಷ್ಯವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆಯಾ ದಶಾಭುಕ್ತಿಗಳು ಕರ್ಮ ಆಧಾರಿತ ಮೇಲೆ ನಡೀತಕ್ಕಂಥದ್ದು. ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಇಡ್ತೇನೆ. ದಯಮಾಡಿ ನಾ ಏನು ಸ್ವಾಮಿ ಗುರುಗಳೇ ಇಷ್ಟೊಂದು ಕೊರಿತಾ ಇದ್ದೀರಾ ಅಂತ ಏನು ಅನ್ಕೋಬೇಡಿ. ಬಟ್ ಒಂದು ವಿಚಾರ ತಿಳ್ಕೊಳ್ಳಿ, ಪ್ರತಿಯೊಂದು ಕೂಡ ಒಂದು ನಿದರ್ಶನ ಇರುತ್ತೆ. ನಾವು ನಮ್ಮ ಜಾತಕದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಕುಜ ದಶ ನಡೀತಾ ಇದೆ, ಅಷ್ಟಮ ಸ್ಥಾನದಲ್ಲಿದೆ. ಕುಜ ಕ್ರೂರಗ್ರಹ ಅಂತ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಅಷ್ಟಮ ಭಾವದಲ್ಲಿದೆ, ದ್ವಾದಶ ಭಾವದಲ್ಲಿದೆ. ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ ಅಂದಾಗ ಮಾತ್ರಕ್ಕೆ ಇಲ್ಲಿ ಕುಜನ ಶಾಂತಿ ಅತ್ಯಂತ ಸರಳವಾಗಿ ಮಾಡ್ಕೋಬೋದು. ಜಸ್ಟ್ ಭಾಳ ಕೆಲವೊಂದು ನೀವು ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನು ನೋಡಿರಬಹುದು. ಕೆಲವೊಂದು ಕ್ಷೇತ್ರಗಳಲ್ಲಿ ಕೆಲವೊಂದು ಪ್ರಾಣಿಗಳಿಗೆ ಅಲ್ಲಿ ಫಲಹಾರವನ್ನು ಕೊಟ್ಟು ಅಲ್ಲಿ ಮಾಡ್ತಕ್ಕಂಥ ನಮ್ಮ ಕೆಲಸದಲ್ಲಿ ಶುಭವಾಗಲಿ ಅಂತ ಕೋಡ್ಕೊಳ್ತದ್ದು ನೋಡಿದ್ದೆ. ಇಲ್ಲಿ ವಿಶೇಷವಾಗಿ ಮಂಗಗಳಿಗೆ ನಾವು ಆಹಾರಗಳನ್ನು ಕೊಡೋದ್ರಿಂದ ನಮ್ಮ ಧನಾಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಜೀವನದಲ್ಲಿ ಮಂಗಳನ ದೋಷ ನಿವಾರಣೆ ಆಗುತ್ತೆ. ನಿಜವಾಗ್ಲೂ ನೋಡಿ, ಸ್ವಾಭಾವಿಕವಾಗಿ ಎಷ್ಟೊಂದು ಪರಮಾತ್ಮ ನಮಗೆ ಕೊಟ್ಟಿದ್ದಾನೆ. ನೀವು ಅಘೋರವಾದಂಥ ಪೂಜೆ ಮಾಡಿ ಅಂತ ಯಾವ ಪರಮಾತ್ಮನು ಹೇಳಿಲ್ಲ. ತಪಸ್ಸು ಮಾಡಿ ಅಂತ ಹೇಳಿದ್ದಾನೆ, ಪೂಜೆ ಮಾಡಿ ಅಂತ ಹೇಳಿಲ್ಲ. ತಪಸ್ಸು ನಥಿಂಗ್ ಬಟ್ ಚಾಂಟಿಂಗ್, ಮಂತ್ರ ಅಂತ ಕರೆದ್ವಿ ನಾವು. ಮಂತ್ರಗಳನ್ನು ಎಷ್ಟು ಸಾರಿ ಪಠಣೆ ಮಾಡ್ತೀವೋ ಅದೇ ದೊಡ್ಡ ತಪಸ್ಸು. ಇಲ್ಲಾಂದರೆ ನಿಜವಾಗ್ಲೂ ಪೂಜೆ, ಹೋಮ, ಹವನಗಳಿಂದ ಏನಾದರೂ ಸಮಸ್ಯೆಗಳನ್ನು ದೂರ ಮಾಡೋದಾಗಿದ್ದರೆ ಇವತ್ತು ಪ್ರಪಂಚದಲ್ಲಿ ಎಲ್ಲ ಸುಖವಾಗಿರ್ಬೋದು. ನಮ್ಮ ಕರ್ಮ, ಆಗಮ, ಸಂಚಿತ, ಪ್ರಾರಬ್ಧ ದೋಷಗಳೆಲ್ಲ ಹೋಗ್ಬೇಕು. ಯಾರಪ್ಪನ ಮನೆ ಸೊತ್ತದೆಲ್ಲ ಅದನ್ನೆಲ್ಲ ನೋಡಬೇಕಾಗ್ತದೆ ಸ್ನೇಹಿತರೆ. ನೋಡೋಣ ಇವತ್ತಿನ ವಿಶೇಷತೆ. ಗುರುವಾರದ ದಿನ ಯಾರಿಗೆ ಶುಭ ಅಶುಭಗಳಿರ್ತಕ್ಕಂಥದ್ದಿರುತ್ತೆ, ಯಾರ ಮನಸ್ಥಿತಿಗಳಿರ್ತಕ್ಕಂಥದ್ದು ಹೇಗಿರುತ್ತೆ ನೋಡ್ಕೊಂಬರೋಣ. ಇವತ್ತಿನ ವಿಶೇಷತೆ ಪಂಚಾಂಗವನ್ನು ಪಠಣೆ ಮಾಡೋದಾದರೆ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯಾಗತ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು, ಚಂದ್ರ ಮೃಗಶೀರ ನಕ್ಷತ್ರ ಹಾಗೆ ಹಾರಿದ್ರ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. 10:55 ಹಾಗೆ 50 ಸರಿಸುಮಾರಲ್ಲಿ ಮೃಗಶೀರ ನಕ್ಷತ್ರದಿಂದ ಆರಿದ್ರ ನಕ್ಷತ್ರಕ್ಕೆ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋಣ. ರಾಹುಕಾಲ 2:03 ಮಧ್ಯಾಹ್ನ 3:38 ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 6:08 7:43. gulika kala ಬೆಳಗ್ಗೆ 9:18 10:53. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 10:12 11:06 ಕೂಡ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ 3:35 4:29 ಈ ಒಂದು ಸಮಯ ಸರಿ ಇಲ್ಲ. ನೋಡೋಣ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ. ಮೊದಲು mesha rashi ಯ ಫಲ. ಮೇಷರಾಶಿಯವರಿಗೆ ಸ್ವಲ್ಪ ಮಾನಸಿಕ ಅಶಾಂತತೆ ಇರ್ತಕ್ಕಂಥದ್ದು, ವ್ಯಾಜ್ಯಗಳು ಬರ್ತಕ್ಕಂಥ ಸಂದರ್ಭ. ಸ್ವಲ್ಪ ಮಟ್ಟಿಗೆ ನಿಮ್ಮ ನೆರೆಯವರಾಗಿರ್ಬೋದು, ಅಥವಾ ನಿಮ್ಮ ಅಣ್ಣ ತಮ್ಮರ ವಿಚಾರಗಳಲ್ಲಾಗಿರ್ಬೋದು, ಸ್ವಲ್ಪ ಶಾಂತತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಅತ್ಯಗತ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಈ ರೀತಿ ಸಂದರ್ಭಗಳು ಬಂದರೆ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಓಂ ರೀಂ ದುಂ ದುರ್ಗಾಯೈಂ ನಮಃ ಈ ಮಂತ್ರವನ್ನು ಹೇಳಿ, ಸಾಧ್ಯವಾದರೆ ಕರಿ ಉದ್ದಿನ ಕಾಳನ್ನು ಬಡವರಿಗೆ ದಾನ ಕೊಡಿ, ಶುಭ ಆಗ್ತದೆ. ಹಾಗೆ ಆ vrishabha ರಾಶಿಯ ಫಲಾಫಲ ಇವತ್ತು ಧನಯೋಗ ಇರ್ತಕ್ಕಂಥ ಕಾಲ ಶುಭವನ್ನು ತರುತ್ತೆ. ಮ್ಯಾಕ್ಸಿಮಮ್ ಇವತ್ತು ವ್ಯಾಪಾರದಲ್ಲಿ ಲಾಭವನ್ನು ನೋಡ್ತೀರಿ, ಒಂದಷ್ಟು ಲಾಭಗಳು ಬರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಶುಭ ಆಗ್ತದೆ. ಮಿಥುನ ರಾಶಿಯ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ರಾಜಕೀಯವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ಮಟ್ಟಿಗೆ ಹತ್ತರ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ನಿಮ್ಮ ಹೆಸರು ಕೀರ್ತಿಗೆ ಸ್ವಲ್ಪ ಕಳಂಕ ಬರ್ತಕ್ಕಂಥ ಸನ್ನಿವೇಶ ಬರ್ತದೆ. ನೋಡಿ, ಸಪ್ತಮಾಧಿಪತಿ ಹಾಗೆ ದಶಮಾಧಿಪತಿ ಆಗಿರ್ತಕ್ಕಂಥ ಗುರು 12ರ ಭಾವದಲ್ಲಿದ್ದಾನೆ. ಗುರುವಿನ ಒಂದು ಸ್ಥಾನದಲ್ಲಿ ರಾಹು ಕೂತಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಾರ್ವಜನಿಕರ ವಿಚಾರವಾಗೂ ಎಚ್ಚರಿಕೆ, ಅಥವಾ ನಿಮಗೆ ಏನಾದರೂ ಕೂಡ ಈ ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹಗಳಲ್ಲಿದ್ದಾಗ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಉನ್ನತ ಸ್ಥಾನದಲ್ಲಿದ್ದೀರಿ ಅಂದಾಗ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಎಚ್ಚರಿಕೆ. ಆದರೆ ಮಿಕ್ಕ ವಿಚಾರ ಲಾಭ ತರುತ್ತೆ, ಈ ವಿಚಾರ ಸಮಸ್ಯೆಯನ್ನು ಮಾಡೋದ್ರಿಂದ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಒಂದೇ ಪರಿಹಾರ. ಹಾಗೆ ಕರ್ಕಾಟಕ ಅಥವಾ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ನೀವು ಸಹಿತವಾಗಿ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ನೋಡಿ, ಸಿಂಹರಾಶಿಯವರಿಗೆ ವಿಶೇಷವಾಗಿ ನೀವು ನಿಮ್ಮ ತಲೆಯ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಯಾರ ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ನೀವು ಪ್ರಯಾಣದಲ್ಲಿದ್ದೀರಾ ಅಥವಾ ಮತ್ತೊಂದರಲ್ಲಿದ್ದೀರಾ ಅಂತಕ್ಕಂಥವ್ರಿಗೆ ಭಾಳ ಕೇರ್ಫುಲ್ಲಾಗಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಒಮ್ಮೊಮ್ಮೆ ನಿಮಗೆ ಅಷ್ಟದ್ರವ್ಯ ಪ್ರಾಪ್ತಿ ಅಂತ ನೋಡಿದ್ವಿ. 8 ಚಂದ್ರ ಕೂತಿರ್ತಕ್ಕಂಥದ್ದು 11ರ ಸ್ಥಾನ. ಇವೆರಡವನ್ನು ನೋಡಿದಾಗ 12 ಮನೆ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಯಾವುದಾದ್ರೂ ಬರ್ಬೋದು, ಲಾಟ್ರಿ ಹೊಡಿಬೋದು, ಅಥವಾ ಏನೋ ಒಂದು ಇದರಲ್ಲಿ ತುಂಬ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಂಗಂತ ಹೇಳಲಿಕ್ಕೆ ಆಡ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾಕೆಂದರೆ ಪಂಚಮಾಧಿಪತಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ನಿಮಗೆ ದಶಮ ಭಾವದಲ್ಲಿದ್ದಾನೆ, ಮಾರಕ ಸ್ಥಾನದಲ್ಲಿದ್ದಾನೆ. ಇದು ಲಾಟ್ರಿ ಅಂತ ಕರೆದ್ವಿ ಅಷ್ಟೇ. It's not A ಅತಿಯಾಗಿ ವಿಶ್ವಾಸಕ್ಕೆ ಬಿದ್ದು ಮಾಡ್ತಕ್ಕಂಥದ್ದಲ್ಲ, ಮೇ ಬಿ ಚಾನ್ಸಸ್ ಇರ್ತಕ್ಕಂಥದ್ದು ಇರುತ್ತೆ ಅಂತ ಅರ್ಥ. ನೋಡಿ, ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಜಾಗರೂಕತೆ, ನೀವು ಸಹಿತವಾಗಿ ಈ ಕರಿ ಉದ್ದಿನ ಕಾಳನ್ನು ದಾನ ಕೊಡಿ. ಕೆಂಪು ಕನಗಲದ ಹೂವನ್ನು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ.
ಕನ್ಯಾ ರಾಶಿಯವ್ರಿಗೆ ಶುಭವನ್ನು ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ವ್ಯಾಪಾರದಲ್ಲಿ ವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಹೊಸ ಆಲೋಚನೆಗಳು ಮ್ಯಾಕ್ಸಿಮಮ್ ಒಂದಿಷ್ಟು ಲಾಭವನ್ನು ಬರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ವಿಶೇಷವಾಗಿರ್ತಕ್ಕಂಥ ಕಾಲ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ತುಲಾರಾಶಿಯಲ್ಲಿ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ, ಆದರೆ ಕೆಲಸದಲ್ಲಿ ಕಿರಿಕಿರಿ ಬರ್ತಕ್ಕಂಥದ್ದು ಹೌದು ಸಹ. ಸ್ವಲ್ಪ ಮಟ್ಟಿಗೆ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ತಕ್ಕಂಥದ್ದು. ಅದರಿಂದ ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ನೀವು ಕಡಲೆಕಾಳನ್ನು ರಾಯರ ದೇವಸ್ಥಾನ ಅಥವಾ ಬಡವರಿಗೆ ಕೊಟ್ಟು ಅಲ್ಲಿ ಆ ಒಂದು ರಾಯರನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ, ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಿಮ್ಮ ಇದರಲ್ಲಿ ಅಂದರೆ ನಿಮ್ಮ ಜಾತಕದಲ್ಲಿ ರಾಹು ಏಕಾದಶ ಭಾವ ಇದ್ದಾಗ ವಿಪರೀತವಾಗಿರ್ತಕ್ಕಂಥ ಹಣ ಬರ್ತದೆ. ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯಲ್ಲಿದ್ದೀರೋ ನಿಮಗೆ ಕ್ರಿಯೇಟಿವ್ ಫೀಲ್ಡ್ ಆಗಿರ್ಬೋದು, ಮತ್ತೊಂದು ಫೀಲ್ಡ್ ಆಗಿರ್ಬೋದು, ಯಾವುದೇ ಒಂದು ಪಂಚಮ ಸ್ಥಾನ ಆಡಳಿತ ಮಾಡ್ತಕ್ಕಂಥ ಕ್ಷೇತ್ರ ಫಲದಲ್ಲಿ ನಿಮಗೆ ಲಾಭ, ಪ್ರೀತಿ ನಿವೇದನೆಯ ಭಾವ, ಮ್ಯಾಕ್ಸಿಮಮ್ ಗೌಪ್ಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಅದೇ ರಾಹು ನಿಮ್ಮ ಜಾತಕದಲ್ಲಿ ಸಮಸ್ಯೆಯನ್ನು ಇಟ್ಟ ಮ್ಯಾಕ್ಸಿಮಮ್ ಸಮಸ್ಯೆ ಆಗ್ತಕ್ಕಂಥದ್ದು ನೋಡ್ತೀವಿ. ಜೊತೆಗೆ ಪ್ರೀತಿ ಪಾತ್ರರಿಗೆ ನಿವೇದನೆಯನ್ನು ಮಾಡ್ತಕ್ಕಂಥದ್ದು ಶುಭವನ್ನು ತರುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಧನುರಾಶಿಯವರಿಗೆ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತೀರಿ, ಅಥವಾ ಏನಾದರೂ ನೀವು ಜಮೀನು ಖರೀದಿ ಮಾಡ್ತಕ್ಕಂಥದ್ದು ಇದೆಯಾ, ಅಲ್ಲಿ ಸಣ್ಣ ಪುಟ್ಟ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಆದರೆ ಕೊನೆಗೆ ಯಶಸ್ಸನ್ನು ಕಾಣ್ತಕ್ಕಂಥ ಸನ್ನಿವೇಶ ಬರುತ್ತೆ. ನೀವು ಏನಾದರೂ ನಿಮ್ಮ ಜಮೀನು ಅಂದರೆ ವ್ಯಾಪಾರವನ್ನು ಮಾಡ್ತಿದ್ದೀರಿ, ರಿಯಲ್ ಎಸ್ಟೇಟಲ್ಲಿದ್ದೀರಿ, ಆ ಜಮೀನಿನ ಬಗ್ಗೆ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ನೀವು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇದೆ. ಆ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ನೋಡಿ. ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಇವತ್ತಿನ ವಿಚಾರವಾಗಿ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ನೀವು ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿನ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ, ಆದರೆ ಖರ್ಚುಗಳ ಪ್ರಮಾಣನೂ ಸಹಿತವಾಗಿ ಹಾಗೆ ಬರ್ತಕ್ಕಂಥದ್ದಿರುತ್ತೆ. ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧನೆ ಮಾಡಿಕೊಳ್ಳಿ. ಮಿಕ್ಕ ವಿಚಾರಗಳು ಸಾಧಾರಣವಾಗಿರ್ತಕ್ಕಂಥದ್ದು ನಾವು ತೋರಿಸ್ತಾ ಇದೆ. ಮಿಕ್ಕ ವಿಚಾರದಲ್ಲಿ ನೀವು ಸಾಧ್ಯವಾದರೆ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಮ್ಯಾಕ್ಸಿಮಮ್ ಕುಂಭರಾಶಿಯವರೆಗೂ ಕೂಡ ಅತ್ಯಂತ ಶುಭದ ಕಾಲ. ಹಾಗೆ ಪ್ರೀತಿ ಪಾತ್ರರಿಗೆ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥ ದಿನ, ಕ್ರಿಯೇಟಿವ್ ಫೀಲ್ಡರ್ಗೆ ಧನಲಾಭ ಇರ್ತಕ್ಕಂಥ ದಿನ ಆಗ್ತದೆ. ಅತ್ಯಂತ ಶುಭವನ್ನು ನೋಡ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ನೋಡ್ತೀರಿ ಕೂಡ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಕುಂಭರಾಶಿಯವರಿಗೆ ಈ ದಿನದ ಫಲ ಶುಭವನ್ನು ತರುತ್ತೆ. ಹಾಗೆ ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ನೋಡಿ. meena rashi ಯವ್ರಿಗೆ ಸುಖದ ವಿಚಾರವಾಗಿ ಅಂದರೆ ಮನೆಯ ವಿಚಾರವಾಗಿ ಸುಖಸ್ಥಾನ ಅಂತ ಕರಿತೀವಿ. ನಾಲ್ಕರ ಭಾವದಲ್ಲಿರ್ತಕ್ಕಂಥದ್ದು ಚಂದ್ರ. ಇಲ್ಲಿ ಒಂದು ರೀತಿಯಾಗಿ ಮನೆಯ ವಿಚಾರದಲ್ಲಿ ಗೊಂದಲದ ವಾತಾವರಣ ಅಂತ ನೋಡಿದ್ವಿ. ಯಾವುದೇ ನಿರ್ಧಾರಗಳನ್ನು ತೆಗೆಯೋದಕ್ಕೆ ಮನಸ್ಸು ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರುತ್ತೆ. ಯಾವ ಕೆಲಸವನ್ನು ಮಾಡಬೇಕು, ಯಾವ ನಿರ್ಧಾರಗಳನ್ನು ತಗೋಬೇಕು ಅಂತಕ್ಕಂಥದ್ದು ಕನ್ಫ್ಯೂಸಿಂಗ್ ನೇಚರ್ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ನೀವೇ ಸ್ವತಃ ನಿರ್ಧಾರಗಳನ್ನು ತಗೊಂಡು ಆ ಒಂದು ಕೆಲಸದಲ್ಲಿ ತಲ್ಲೀನರಾಗೋದ್ರಿಂದ ಆ ಒಂದು ವಿಚಾರದಲ್ಲಿ ಲಾಭವನ್ನು ನೋಡ್ತೀರಿ. ಬೇರೆಯವರ ಮನೆಯವರ ವಿಚಾರಗಳನ್ನು ತಗೊಂಡು ಏನೋ ಈ ಕೆಲಸ ಮಾಡೋಣ ಅಂತಿದ್ದೆ, ನಿಮ್ಮ ಅಭಿಪ್ರಾಯ ಏನು ಅವತ್ತ ಒಬ್ಬೊಬ್ಬರು ಒಬ್ಬೊಬ್ಬರು ಮಾತಾಡಿ ಆ ವಿಚಾರಗಳಲ್ಲಿ ಆ ಕೆಲಸಗಳಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತಿನ ದಿನ ನೀವು ಯಾವುದೇ ನಿರ್ಧಾರಗಳನ್ನು ತಗೊಳ್ಳಿ, ಸ್ವತಃ ನಿರ್ಧಾರಗಳನ್ನು ತಗೊಂಡು ಮಾಡೋದ್ರಿಂದ ಶುಭವನ್ನಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನೋಡಿ, ನಾನೀಗಾಗಲೇ ಹೇಳಿದಾಗೆ ಕೆಲವೊಂದು ಕ್ಷೇತ್ರದಲ್ಲಿ ನೀವು ನೋಡಿರ್ಬೋದು, ಅನೇಕ ವಿಚಾರದ ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ಒಂದು ಮಂದಿರಗಳಿದೆ, ಧರ್ಮಕ್ಷೇತ್ರಗಳಿದೆ. ಖಂಡಿತವಾಗಿ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಅನೇಕವಾಗಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳನ್ನು ತೋರಿಸ್ತೇನೆ. ಅತ್ಯಂತ ಶುಭವಾಗಿರ್ತಕ್ಕಂಥದ್ದು ಆ ಕ್ಷೇತ್ರ ಫಲದ ಮಹಿಮೆ, ಆ ವಾಸ್ತುವಿನ ಪ್ರಕಾರ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾಕೆ ಈ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಜಾಸ್ತಿ ಬರ್ತಾ ಇದೆ, ಪ್ರತಿಯೊಂದು ವಿಚಾರಗಳನ್ನು ತಿಳಿಸ್ತೇನೆ. ನೋಡಿ, ನಿಮಗೆ ಕುಜದೋಷ ನಿವಾರಣೆ ಆಗಬೇಕು ಅಂದಾಗ ಸರಳವಾಗಿ ಮಂಗಗಳಿಗೆ ಆಹಾರವನ್ನು ಕೊಡಿ. ಅದರಲ್ಲಿ ವಿಶೇಷವಾಗಿ ಧನಲಾಭಕ್ಕೋಸ್ಕರ ಕಡಲೆ ಕಾಳು ಅಂದರೆ ಕಡಲೆ ಬೇಳೆ, ಕಡಲೆ ಕಾಳಿಗಿರತಕ್ಕಂಥ ಅಂದರೆ ಆ ಥರದ ಒಂದು ವಸ್ತುಗಳನ್ನು ಜಾಸ್ತಿ ಕೊಡಿ. ಮ್ಯಾಕ್ಸಿಮಮ್ ನಿಮಗೆ ಸಮಸ್ಯೆಗಳಿಂದ ದೂರ ಆಗ್ತದೆ. ಶೀಘ್ರವಾಗಿ ಕಂಕಣ ಭಾಗ್ಯ ಅಥವಾ ಕುಜದೋಷದಿಂದ ಮುಕ್ತಿಯನ್ನು ಹೊಂದುತ್ತೀರಿ. ಇಷ್ಟು ಈ ದಿನದ ಮಹತ್ವ ಇರ್ತಕ್ಕಂಥದ್ದು ಸ್ನೇಹಿತರೆ. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಅತ್ಯಂತ ಬಹಳ ಮುಖ್ಯವಾಗಿ ನಾನು ನಿಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಏಕೆಂದರೆ ನಿಮ್ಮ ಸಪೋರ್ಟ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ದಯಮಾಡಿ ನಿಮ್ಮಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದರೆ, ಒಳ್ಳೆಯ ಜ್ಯೋತಿಷ್ಯವನ್ನು ನಂಬಿ, ಖಂಡಿತ ಒಳ್ಳೆಯ ಜ್ಯೋತಿಷ್ಯವನ್ನು ನಂಬಿ. ಜ್ಯೋತಿಷಿಗಳು ಅನೇಕವಾಗಿ ಮೋಸ ಮಾಡೋರಿದ್ದಾರೆ, ಆದರೆ ಜ್ಯೋತಿಷ್ಯ ನಿಜವಾಗ್ಲೂ ಇದೆ. ಜ್ಯೋತಿಷಿಗಳನ್ನು ನಂಬಬೇಡಿ. ಒಳ್ಳೆಯ ಜ್ಯೋತಿಷ್ಯ, ಒಳ್ಳೆಯ ಜ್ಯೋತಿಷಿ ನಿಮಗೆ ಒಳ್ಳೆಯ ಮಾರ್ಗದರ್ಶಕರು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.